ಕಳೆದ 7 ವರ್ಷಗಳಿಂದ ನಾಪತ್ತೆಯಾಗಿದ್ದ ವ್ಯಕ್ತಿ ಮರಳಿ ಕುಟುಂಬ ಸೇರಿದ್ದಾನೆ. ಪೊಲೀಸರ ಸಮಕ್ಷಮ ಅವನನ್ನು ಕುಟುಂಬಕ್ಕೆ ಹಸ್ತಾಂತರಿಸಲಾಯಿತು.
ಕಳೆದ 7 ವರ್ಷಗಳಿಂದ ನಾಪತ್ತೆಯಾಗಿ 4 ವರ್ಷಗಳಿಂದ ಸಿದ್ದಾಪುರ ತಾಲೂಕಿನ ಮುಗದೂರಿನಲ್ಲಿರುವ ಪುನೀತ್ ರಾಜ್ಕುಮಾರ್ ಅನಾಥಾಶ್ರಮದಲ್ಲಿ ಆಶ್ರಯ ಪಡೆದಿದ್ದ ಕೃಷ್ಣಕುಮಾರ್ ಎನ್ನುವ ಛತ್ತೀಸ್ಗಢದ ವ್ಯಕ್ತಿಯನ್ನ ಅವನ ಸಂಬಂಧಿಗಳ ಜೊತೆ ಸಿದ್ದಾಪುರ ಪೊಲೀಸ್ ಠಾಣೆಯ ಪೊಲೀಸರ ಸಮಕ್ಷಮದಲ್ಲಿ ಕಳುಹಿಸಿಕೊಡಲಾಯಿತು. ಕಳೆದ 4 ವರ್ಷಗಳ ಹಿಂದೆ ಭಟ್ಕಳ ತಾಲೂಕಿನ ಮುರುಡೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಸ್ತಿಮಕ್ಕಿಯಲ್ಲಿರುವ ರೂಪೇಶ್ ಲಂಚ್ ಹೋಮ್ ಎದುರುಗಡೆ ರಸ್ತೆಯ ಪಕ್ಕದಲ್ಲಿ ಅಸಹಾಯಕ ಅನಾಥ ಸ್ಥಿತಿಯಲ್ಲಿ ಊಟ ತಿಂಡಿ ಇಲ್ಲದೆ ಅಶಕ್ತನಾಗಿ ಹಸಿವೆಯಿಂದ ಈತ ಒದ್ದಾಡುತ್ತಿದ್ದ. ಈ ಕುರಿತು ಬೈಲೂರು ಗ್ರಾಮ ಪಂಚಾಯತ್ ಸದಸ್ಯ ವಾಸು ಎಂ ನಾಯ್ಕ್ ಹಾಗೂ ಬಿಜೆಪಿ ಮುಖಂಡ ಈಶ್ವರ್ ಎಲ್ ನಾಯ್ಕ್ ಬೈಲೂರು ಅವರು ಮುರುಡೇಶ್ವರ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದರು. ಮುರುಡೇಶ್ವರ ಪೊಲೀಸರು ಆ ವ್ಯಕ್ತಿಯನ್ನ ಆಶ್ರಮದಲ್ಲಿ ಸೇರಿಸಿಕೊಳ್ಳುವಂತೆ ಆಶ್ರಮದ ಮುಖ್ಯಸ್ಥ ನಾಗರಾಜ್ ನಾಯ್ಕ್ ಬಳಿ ಕೋರಿಕೊಂಡಿದ್ದರು. ಆಶ್ರಮದಲ್ಲಿ ಆಶ್ರಯ ಪಡೆದ ಈತನ ಬಗ್ಗೆ ವಿಳಾಸ ಪತ್ತೆ ಹಚ್ಚಿ ಕುಟುಂಬಕ್ಕೆ ಸೇರಿಸಲಾಯಿತು. ಛತ್ತೀಸ್ಗಢದ ಪೊಲೀಸರು ಹಾಗೂ ಕೃಷ್ಣಕುಮಾರನ ಸಂಬಂಧಿಗಳು ಕರ್ನಾಟಕದ ಜನತೆಗೆ, ಕರ್ನಾಟಕದ ಪೊಲೀಸರಿಗೆ ಹಾಗೂ ಆತನನ್ನ 4 ವರ್ಷಗಳಿಂದ ಚಿಕಿತ್ಸೆ ನೀಡಿ ಆರೈಕೆ ಮಾಡಿ ಕುಟುಂಬಕ್ಕೆ ಸೇರಿಸಿದ ಆಶ್ರಮದವರಿಗೆ ಅಭಿನಂದನೆಗಳನ್ನ ತಿಳಿಸಿದರು. ವಿಸ್ಮಯ ನ್ಯೂಸ್, ದಿವಾಕರ್ ಸಂಪಕಂಡ, ಸಿದ್ದಾಪುರ.